Audio Jungle.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಆಹಾ, ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಇಂಥ ಭುವಿಯಲ್ಲಿ ನನ್ನ ಜನುಮ ದೊರಕಿದ್ದೇ ಪುಣ್ಯ. ತುಂಗೆ ಕಾವೇರಿ ನೀರ ಕುಡಿವ ನಾವೆಲ್ಲ ಧನ್ಯ. ಹೇ, ಹೇ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಈ ಮಣ್ಣಿನ ಜನಸೇವೆಗೆ ದಿನವೆಲ್ಲ ಲಭಿಸಲಿ ಭಾಗ್ಯ. ಆ, ನೊಂದೋರನು ಸಂತೈಸುವ ದಾರಿನ ಹಿಡಿದವ ಯೋಗ್ಯ. ಸೌಂದರ್ಯ ಇಲ್ಲಿದೆ, ಸೌಕರ್ಯ ಇಲ್ಲಿದೆ, ಔದಾರ್ಯ ತುಂಬಿದ ನಾಡು. ಈ ನಾಡ ದೇವಿಯ ಆರಾಧನೆ ನನ್ನ ಈ ಪ್ರೀತಿ ಹಾಡು. ಹೇ, ಹೇ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಒಂದೇ ಗಾಳಿ, ಒಂದೇ ಭೂಮಿ, ನಾವಣ್ಣ ತಮ್ಮಂದಿರಲ್ಲ. ಹತ್ತಾರು ಕೈ ಒಂದಾದರೆ ನಮ್ಮನ್ನು ಗೆಲ್ಲೋರ ಇಲ್ಲ. ನಾನೆಂದು ನಿಮ್ಮವ, ನಿಮ್ಮಿಂದ ಗೆದ್ದವ, ಬೇಕೆಂದು ನಿಮ್ಮ ಅಭಿಮಾನ. ನಿಮ್ಮ ಆಶೀರ್ವಾದದ ಬಲದಿಂದ ನಾ ಪಡೆವೆ ಬಹುದೊಡ್ಡ ಸ್ಥಾನ. ಹೇ ಹೇ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಹಾ ಆಹಾ. ಇಂಥ ಭುವಿಯಲ್ಲಿ ನನ್ನ ಜನುಮ ದೊರಕಿದ್ದೇ ಪುಣ್ಯ. ತುಂಗೆ ಕಾವೇರಿ ನೀರ ಕುಡಿವ ನಾವೆಲ್ಲ ಧನ್ಯ. ಹೇ ಹೇ. ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಹೇ.
ಲಾ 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 ಲಾ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ವೀರ ಧೀರರಾಡಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಜೀವತಂತಿ ಮೀಟುವ ಸ್ನೇಹ ನಮ್ಮದು, ಎಲ್ಲ ಒಂದೇ ಎನ್ನುವ ಔದಾರ್ಯ ನಮ್ಮದು, ಸೌಂದರ್ಯ ಸೀಮೆಯ ಗುಡಿ ನಮ್ಮದು, ಮಾಧುರ್ಯ ತುಂಬಿದ ನುಡಿ ನಮ್ಮದು, ಕಸ್ತೂರಿ ಕನ್ನಡದ ಸವಿ ನಮ್ಮದು. ರೋಮ ರೋಮಗಳು ನಿಂತವು ತಾಯೇ, ಚೆಲುವ ಕನ್ನಡದೊಳೇನಿದು ಮಾಯೆ, ಮುಗಿಲೇ ಕಡಲೆ ಸಿಡಿಲೆ ಕೇಳಿರಿ, ಮುಗಿಲೇ ಕಡಲೆ ಸಿಡಿಲೆ ಕೇಳಿರಿ, ತನುವು ಮನವು ಧನವು ಎಲ್ಲ ಕನ್ನಡ, ತನುವು ಮನವು ಧನವು ಎಲ್ಲ ಕನ್ನಡ. ಆ ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವ.
ಸರ್ವಜನ ಸಂರಕ್ಷಣಾ ವೇದಿಕೆಗೆ, ಭುವನೇಶ್ವರಿಗೆ, ಕನ್ನಡ ತಾಯಿಗೆ, ಕನ್ನಡ ಮಕ್ಕಳಿಗೆ, ಸಿರಿಗನ್ನಡಂ ಗೆಲ್ಗೆ, ಜೈ ಕರ್ನಾಟಕ ಮಾತೆ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವನ್ನ ಆಚರಿಸ್ತಾ ಇದ್ದೀವಿ. ಈ ಸರ್ವಜನ ಸಂರಕ್ಷಣಾ ವೇದಿಕೆಯ ನಿರಂತರವಾಗಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣವನ್ನು ಹಮ್ಮಿಕೊಂಡಿದ್ದೀವಿ. ಈ ದಿಶೆಯಲ್ಲಿ ನಮ್ಮ ಸ್ನೇಹಿತರು ಹಾಗೂ ನಮ್ಮ ವೇದಿಕೆಯ ಪದಾಧಿಕಾರಿಗಳಾದ ಕೆಂಪೇಗೌಡ ಬಾರ್ ಗಂಗಣ್ಣನವರು ದೈವಧೀನರಾಗಿರ್ತಾರೆ. ಈ ಸಂದರ್ಭದಲ್ಲಿ ಅವ್ರನ್ನ ಅವರನ್ನ ನೆನೆಸ್ಕೊಂಡು ಸ್ವಲ್ಪ ಮೌನಾಚರಣೆ ಆಚರಿಸಬೇಕು ಅಂತ ತಮ್ಮ ಸ್ನೇಹಿತರುಗಳಲ್ಲಿ ವಿನಂತಿಸ್ಕೊಳ್ತೇನೆ.
ಒಂದು ನಿಮಿಷ ಮೌನಾಚರಣೆ. ಒಂದು ನಿಮಿಷದ ಕಾಲ ಮೌನ. ಅರವತ್ತು ಸೆಕೆಂಡ್, ಒಂದು ನಿಮಿಷ.
ಈಗ ಕನ್ನಡ ರಾಜ್ಯೋತ್ಸವ ಕುರಿತು ನಮ್ಮ ಯೋಗೇಶ್ ಅವರು ಒಂದೆರಡು ಮಾತು ಮಾತಾಡ್ತಾರೆ.
ಸರ್ವಜನ ಸಂರಕ್ಷಣಾ ವೇದಿಕೆ ಪರವಾಗಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಶುಭಾಶಯವನ್ನು ತಿಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಕನ್ನಡ ನಾಡಿನ ಜನತೆಗೆ ಬರೀ ನಮ್ಮ ಸಮಿತಿಗಲ್ಲದೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇತ್ತೀಚೆಗೆ ಕನ್ನಡ ಮರೆಯಾಗ್ತಾ ಇದೆ. ಯಾಕೆಂದ್ರೆ ನಮ್ಮ ಜನ ಒಂದೇ ಅರ್ಥದಲ್ಲಿ ಹೇಳ್ಬೇಕಂದ್ರೆ, ನಮ್ಮನೆ ತಾಯಿ ಅರ್ಕಿ ಸೀರೆ ಉಟ್ಕೊಂಡ್ರು ಪರವಾಗಿಲ್ಲ, ಪಕ್ಕದ ಮನೆ ತಾಯಿ ಜರ್ತಾರಿ ಸೀರೆ ಉಡ್ಸೋ ಬುದ್ಧಿ ಬರ್ತಾ ಇದೆ. ಇದು ಫಸ್ಟ್ ಬಿಡಬೇಕು. ಹೊರಗಡೆ ಇರಬಾರ್ದು ಅಂತ ಹೇಳ್ತಾ ಇಲ್ಲ. ಎಲ್ಲಾ ರಾಜ್ಯಕ್ಕೂ ಒಂದೊಂದು ಹೆಸರಾದ್ರೆ ನಮ್ಮ ರಾಜ್ಯಕ್ಕೆ ಎರಡು ಹೆಸರಿದೆ. ಯಾವುದು? ಕರ್ನಾಟಕ ಅಂತ ಹೇಳ್ತೀವಿ, ಕರುನಾಡು ಅಂತ ಹೇಳ್ತೀವಿ. Because ಕಾರಣ ಏನು ಅಂತಂದ್ರೆ, ಕರುಣೆಗೆ ತಾಯ್ನಾಡು ನಮ್ಮ ನಾಡು. ಊರವ್ರಿಗೆಲ್ಲ ತೋರಿಸಿ ಕರುಣೆನ. ಆದ್ರೆ ನಮ್ಮಲ್ಲಿ ಎಲ್ಲ ಹೊರ ರಾಜ್ಯದಿಂದ ಬಂದು ಕೆಲಸಗಾರೆಲ್ಲ ಅವರೇನೇನೆ ಕೊಟ್ಟಷ್ಟು ಕೆಲಸ ಮಾಡ್ತಾರೆ, ನಮ್ಮವರೆಲ್ಲ ಆಗಲ್ಲ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಕನ್ನಡೇತರಿಗೆ ಕನ್ನಡ ಕಲಿಸ್ಬೇಕು ದಯವಿಟ್ಟು, ಆಯ್ತಲ್ಲ? ಅವ್ರ ಭಾಷೆ ಅವ್ರ ಮನೇಲಿ ಮಾತಾಡ್ಕೊಳ್ಳಿ, ಬೇಡ ಅಂತ ಹೇಳಿಲ್ಲ. ನಮ್ಮ ಕರುನಾಡು ಎಲ್ಲಾ ಕಾವೇರಿ ನೀರು ಬೇಕು, ಕನ್ನಡ ಜನಗಳ ಸಪೋರ್ಟಿಂಗ್ ಬೇಕು, ಆದ್ರೆ ಭಾಷೆ ಮಾತ್ರ ಬೇಡ. ಎಲ್ಲಾದ್ರೂ ಹೋಗಿ ಅವರೇ. ಇನ್ನು ನೆಕ್ಸ್ಟ್ ಮುಂದಿನ ದಿನಮಾನಗಳಲ್ಲಿ ನಮ್ಮ ಮಾಗಡಿ ರೋಡಲ್ಲಿ ಕೇಳ್ಬೇಕಾಗತ್ತೆ ಯಾರನ್ನ ಅವ್ರು ಯಾರನ್ನ ಅವ್ರ ರಾಜ್ಯಕ್ಕೆ ಹೋಗ್ಬಿಟ್ಟು ಒಂದು ಅಡ್ರೆಸ್ ಕೇಳಿ ಅವ್ರು ಏನಾದ್ರೂ ಹೇಳ್ಬಿಟ್ರು. ಇವಾಗ ನಮ್ಮವ್ರು ಏನ್ ಮಾಡ್ಬೇಕು, ಭಾವನೆಗಳ ಮುಖಾಂತರ ತೋರಿಸ್ಬೇಕು. ಈ ಅಡ್ರೆಸ್ ಕೇಳಿದ್ರೆ ಮುಂದೆ ಹೋಗಿ ಲೆಫ್ಟ್ಗೆ ಹೋಗು ಅನ್ನೋದು ಬದಲು ಎಡಭಾಗಕ್ಕೆ ಹೋಗು, ಊಟ ಆಯ್ತು ಅನ್ನೋದಕ್ಕೆ ಅವನು ಸಂಭಾವನೆ ತಿಳಿಸ್ಬೇಕು ನಾವು. ಯಾಕೆಂದ್ರೆ ಅವ್ನಿಗೆ ಗೊತ್ತಾಗುತ್ತೆ, ಅವ್ನು ಖಾನಾ ಹೋಗ ಅನ್ನೋದು ಬಿಟ್ಬಿಟ್ಟು ಊಟ ಆಯ್ತು ಅಂತ ಬೇರೆಯವ್ರು ಕೇಳಬೇಕು. ಅದು ನಮ್ಮ ಕರ್ನಾಟಕದಲ್ಲಿ ಸ್ಥಾಪಿತವಾಗಬೇಕು. ಹಾಗಾಗಿ ಈ ಸಂದರ್ಭದಲ್ಲಿ ಎಲ್ಲರ ನಮ್ಮ ಬಂಧು ಬಾಂಧವರಿಗೆ ಎಲ್ರಿಗೂ ಶುಭಾಶಯ ನಡೆಸ್ತಾ ನನ್ನ ಎರಡು ಚಿಕ್ಕ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಇದು ನಮ್ಮ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ. ನಮ್ಮ ಕರ್ನಾಟಕ ಕರ್ನಾಟಕ ಎಪ್ಪತ್ತೆರಡರಲ್ಲಿ ಕರ್ನಾಟಕ ಅಂತ ನಾಮಕರಣ ಆಯಿತು. ಅದು ಮೊದಲು ಮೈಸೂರು ರಾಜ್ಯ, ವಿಶಾಲ ಮೈಸೂರು ಅಂತ ಇತ್ತು. ಈ ಏಕೀಕರಣವನ್ನು ಮಾಡಲಿಕ್ಕೆ, ನಮ್ಮ ಕರ್ನಾಟಕ ಅನ್ನೋದು ಮೊದಲು ಮೈಸೂರು ಏಕೀಕರಣವನ್ನು ಮಾಡಲಿಕ್ಕೆ ಭಾಳಷ್ಟು ಮಹನೀಯರು ತಮ್ಮ ಬಲಿದಾನವನ್ನು ಮಾಡಿದ್ದಾರೆ. ಅದರಲ್ಲಿ ಮಾರಾಮೂರ್ತಿ ಅನ್ನೋ ಹೆಸರು ನಾನು ತಿಳ್ಕೊ ಚಿಕ್ಕ ಹುಡುಗ ಇದ್ದಾಗ ತಿಳ್ಕೊಂಡಿದ್ದೀನಿ. ಇತ್ತೀಚೆಗೆ ಅನೇಕ ಕನ್ನಡ ಪರ ಸಂಘಟನೆ ಹೋರಾಟಗಾರರಿಂದಾಗಿ ಇವತ್ತು ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಬೆಂಗಳೂರಿನಲ್ಲಿ ಕನ್ನಡ ಎಷ್ಟರ ಮಟ್ಟಿಗೆ ಇದೆ. ನಾವು ಕನ್ನಡವನ್ನು ಬೆಳೆಸಬೇಕು ಅನ್ನೋದು ನಮ್ಮ ಮನಸ್ಸಿನಲ್ಲಿರಬೇಕು. ಆದರೆ ಅದನ್ನು ಎಲ್ಲರೂ ಜಾರಿ ತರಬೇಕು ಅಂತಂದರೆ ನಾವು ಬೇರೆ ಭಾಷೆಯಲ್ಲಿರೋದನ್ನ ಅರ್ಥ ಮಾಡಿಕೊಂಡು ನಮ್ಮ ಕನ್ನಡವನ್ನು ಬೆಳೆಸಬೇಕು ಮತ್ತು ಉಳಿಸ್ಬೇಕು. ಜೈ ಕರ್ನಾಟಕ.
ಇಲ್ಲಿ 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 ಇಲ್ಲೇ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸುಂಕದಕಟ್ಟೆ ಭಾಗದ ಹರೀಶು, ನಮ್ಮ ಹನುಮೇಗೌಡರು, ಸೋಮಣ್ಣ, ಇಡೀ ತಂಡ ಪೂರ್ತಿ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವನ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಶುಭಾಶಯ ಕೊಡ್ತೀನಿ. ಮತ್ತು ನನಗೆ ನಮ್ಮ ಈ ಕರ್ನಾಟಕಕ್ಕೆ ಎಲ್ಲ ವಲಸೆ ಬಂದಿದ್ದಾರೆ. ವಲಸೆ ಬಂದರೆ ನಾವು ಬಾಡಿಗೆ ಕೊಡ್ತಾ ಇದ್ದೀವಿ. ಆ ಬಾಡಿಗೆ ಕೊಟ್ಟರೆ ಕನ್ನಡ ಕಲ್ಸೋಕ್ಕೆ ಅಕ್ಕಪಕ್ಕದಲ್ಲಿ ನಮ್ಮಲ್ಲಿ ಕನ್ನಡನ ಕಲ್ಸೋದಕ್ಕೆ ಅವ್ರಿಗೆ ಬಾಡಿಗೆ ಬಂದವ್ರು ಕೇಳಪ್ಪ ಕನ್ನಡ ಕಲ್ಕೋ, ನೀವು ಅಕ್ಕಪಕ್ಕ ಬಂದು ವಾಸ ಮಾಡ್ತೀರಾ, ಇಲ್ಲಿ ಬಿಸ್ನೆಸ್ ಮಾಡ್ತೀರಾ, ಇಲ್ಲೊಂದು ಅಂಗಡಿಗಳು ಅಂಗಡಿಗಳು ಬಂದು ಅಂಗಡಿಗಳಿಗೆ ಇಲ್ಲೆಲ್ಲ ಬಂದು ನಮ್ಮಲ್ಲಿ ಬಿಸ್ನೆಸ್ ಮಾಡ್ತಾರೆ. ಅವ್ರಿಗೆಲ್ಲ ನಮ್ಮ ಇಂಗ್ಲೀಷ್ ಇಂಗ್ಲೀಷ್ ತೆಗೆದು ಕನ್ನಡ ನಮ್ಮ ನೇಮ್ ಬೋರ್ಡ್ ಹಾಕಬೇಕು. ಯಾಕಂದ್ರೆ ಇಲ್ಲಿ ವಾಸ ಮಾಡೋದು ನಮ್ಮ ನೀರು ಜಲ, ನಮ್ಮ ಇಲ್ಲೇನು ವಾಸ ಮಾಡಿ ಅನುಕೂಲ ಪಡ್ತಾ ಇದ್ರ ಕನ್ನಡಕ್ಕೋಸ್ಕರ ನೀವು ನೀವು ಇಲ್ಲಿ ಬಂದು ಕನ್ನಡ ಕಲ್ತ್ಕೊಳ್ಳಿ. ನಿಮ್ಮ ರಾಜ್ಯಕ್ಕೆ ಹೋದಾಗ ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಭಾಷೆ, ಇಲ್ಲಿ ಮಾತ್ರ ಕನ್ನಡ ಕಲೀಲೇಬೇಕು ಅಂತ ನಾವೆಲ್ಲ ಒಕ್ಕೂಟದಿಂದ ಅವ್ರಿಗೆ ಅವ್ರಿಗೆ ನಾವು ಆಚರಿಸ್ತಾ ಅವ್ರಿಗೆ ಹೇಳ್ತಾ ಇದ್ದೀವಿ. ಎಲ್ಲೇ ಇರಲಿ ಕರ್ನಾಟಕದಲ್ಲಿ ನೀವು ಪ್ರತಿಯೊಬ್ಬರು ಕನ್ನಡ ಬಾವುಟ, ಕನ್ನಡ ರಾಜ್ಯೋತ್ಸವದ ಬಗ್ಗೆ ನೀವು ಪಾಲ್ಗೊಂಡು ಇಲ್ಲೆಲ್ಲ ಕನ್ನಡ ಕಲಿಬೇಕಂದಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
Yeah.